ಎಲ್ಲರಿಗೂ ನಮಸ್ಕಾರಗಳು. ನಾನು ನಿಮ್ಮ ಮಂಜುನಾಥ್ ಆತ್ಮೀಯರೇ. ಈ ವಿಡಿಯೋದಲ್ಲಿ ನಾವು M H R D UDISE plus ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಶೈಕ್ಷಣಿಕ ಸಾಲಿನ ಸ್ಟೂಡೆಂಟ್ ಮಾಡ್ಯೂಲನ್ನು ಸರ್ಟಿಫೈ, ಅಂದರೆ ಪೂರ್ತಿ ಎಲ್ಲ ಸ್ಟೂಡೆಂಟ್ಸ್ ಮಾಡ್ಯೂಲ್ ಆ್ಯಕ್ಟಿವಿಟೀಸ್ ಪೂರ್ತಿಗೊಂಡಿವೆ ಅನ್ನೋದನ್ನು ಕಂಪ್ಲೀಷನ್ ಮಾಡಲ್ ಮಾಡೋದು ಹೇಗೆ ಅನ್ನೋದನ್ನು, ಸರ್ಟಿಫೈ ಮಾಡೋದು ಹೇಗೆ ಅನ್ನೋದನ್ನು ನೋಡೋಣ. ಮೊದಲಿಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಟಿಫಿಕೇಷನ್ಸಲ್ಲಿ ಆಲ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಾವು ಮಾಡೋ ವಿಡಿಯೋಗಳ ಅಪ್ಡೇಟ್ಸ್ ಪಡೀತಾ ಇರಿ. ಮೊದಲಿಗೆ ನಾವು ಬ್ರೌಸರ್ ಒಂದಕ್ಕೆ ಬರಬೇಕು. ಮೊಬೈಲ್ ಅಥವಾ ಕಂಪ್ಯೂಟರ್ನಲ್ಲಿ ಸರ್ಚ್ ಬಾರ್ನಲ್ಲಿ ಟೈಪ್ ಮಾಡಿಕೊಳ್ಳಬೇಕು ಯುಡೈಸ್ ಪ್ಲಸ್ ಅಂತ. ಸರ್ಚ್ ಕೊಡಿ. ಸರ್ಚ್ ರಿಸಲ್ಟ್ಸ್ ಮೊದಲನೇ ಒಂದು link UDISE plus dot G O V dot in UDISE plus, ಈ ಆಪ್ಷನ್ಸ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಲಾಗಿನ್ ಫಾರ್ ಆಲ್ ಮಾಡ್ಯೂಲ್ಸ್ ಅಂತ ಆರೆಂಜ್ ಕಲರ್ನಲ್ಲಿ ಬರ್ತದೆ, ಮೇಲೆ ಕ್ಲಿಕ್ ಮಾಡಿ. Next UDISE plus login for academic year two thousand twenty three twenty ಫೋರ್ನಲ್ಲಿ student ಮಾಡ್ಯೂಲ್ಗೆ ಬಂದು ಸೆಲೆಕ್ಟ್ ಸ್ಟೇಟ್ನಲ್ಲಿ ಕರ್ನಾಟಕ ಅಂತ ಸೆಲೆಕ್ಟ್ ಮಾಡಿಕೊಂಡು ಗೋ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ಯುಡೈಸ್ ಪ್ಲಸ್ ಸೈನ್ ಇನ್ ಅಂತ ಇದೆ. ಇಲ್ಲಿ user I D, password, captcha ನಮೂದಿಸಿ ಲಾಗಿನ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಈಗ academic year two thousand twenty three twenty four go to two thousand twenty three twenty four ಅಂತ ಆರೆಂಜ್ ಕಲರ್ನಲ್ಲಿ ಕಾಣಿಸುತ್ತಿದೆ. ಇಲ್ಲಿ ಒಂದು ವೈಟ್ ಕಲರ್ನಲ್ಲಿ ಏರೋ ಮಾರ್ಕ್ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಸ್ಕೂಲ್ ಇನ್ಫಾರ್ಮೇಷನ್ ಒಂದು ಪಾಪಪ್ ಮೆಸೇಜ್ ಬರ್ತದೆ, ವಿಂಡೋ ಓಪನ್ ಆಗ್ತದೆ. ಅದನ್ನು ನಾವು ಇಲ್ಲಿ ಕ್ಲೋಸ್ ಬಟನ್, ರೆಡ್ ಕಲರ್ನ ಕ್ಲೋಸ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ಅದು ಕ್ಲೋಸ್ ಆಗುತ್ತೆ. ಇಲ್ಲಿ ನಾವು ನಮ್ಮ ಸ್ಕೂಲ್ನ ಒಂದು ಡ್ಯಾಶ್ಬೋರ್ಡನ್ನು ನೋಡಬಹುದಾಗಿದೆ. ನಾವು ಮೊದಲಿಗೆ ಸರ್ಟಿಫೈ ಅಥವಾ ಕಂಪ್ಲೀಷನ್ ಮಾಡಬೇಕಾದ್ರೆ ನಾವು ಯಾವೆಲ್ಲ ಕೆಲಸ ಮುಗಿಸಿರಬೇಕು ಒಂದು. ಈಗ ನಾವು ಸ್ಕೂಲ್ ಡ್ಯಾಶ್ಬೋರ್ಡಿಗೆ ಬರ್ತಾ ಇದ್ದೇವೆ. ನಾವು ಸರ್ಟಿಫೈ ಮಾಡೋದು ಮುನ್ನ ಒಂದು ಒಂದು ಸ್ವಲ್ಪ ನಾವು ಈಗ ಡ್ಯಾಶ್ಬೋರ್ಡನ್ನು ಚೆಕ್ ಮಾಡ್ಕೋಬೇಕು. ಡ್ಯಾಶ್ಬೋರ್ಡ್ನಲ್ಲಿ ನೋಡಿ, ಮೊದಲಿಗೆ ಒಂದು ಕ್ಲಾಸಸ್ಗಳಿವೆ, ಆಮೇಲೆ ಸೆಕ್ಷನ್ಗಳಿವೆ, ಆಮೇಲೆ ಕ್ಲಾಸ್ ವೈಸ್, ಗರ್ಲ್ಸ್, ಬಾಯ್ಸ್ ಒಂದು ಸಂಖ್ಯೆ ಇದೆ ಮತ್ತು ವಿದ್ಯಾರ್ಥಿಗಳ ಟೋಟಲ್ ಒಂದು ಸಂಖ್ಯೆ ಇದೆ. ಆಮೇಲೆ ಇನ್ಕಂಪ್ಲೀಟ್ ಸ್ಟೂಡೆಂಟ್ಸ್ ಅಂತ ಒಂದು ಕಾಲಮ್ ಇದೆ. ಈ ಕಾಲಮ್ನಲ್ಲಿ ಸ್ಟೂಡೆಂಟ್ಸ್ ಒಂದು ನಂಬರ್ ಎಲ್ಲ ಸೊನ್ನೆ ಇದೆ. ಅಂದರೆ ನಾವೆಲ್ಲ ವಿದ್ಯಾರ್ಥಿಗಳ ಒಂದು G P, E P, F P ಪ್ರೊಫೈಲನ್ನು complete ಮಾಡಿದ್ದೇವೆ. ಸೊ ಇಲ್ಲಿ ಏನಾಗಿದೆ, ಯಾವುದೇ ವಿದ್ಯಾರ್ಥಿಗಳ ಸಂಖ್ಯೆ ಕಾಣಿಸ್ತಾ ಇಲ್ಲ. ಒಂದು ವೇಳೆ ಈ ಕಾಲಮ್ನಲ್ಲಿ ಸಂಖ್ಯೆ ಕಾಣಿಸಿದೆ ಅಂತ ಅಂತಂದರೆ ಅದು ರೆಡ್ ಕಲರ್ನಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ತೋರಿಸುತ್ತೆ. ಆಮೇಲೆ ಆ, ನಮ್ಮ ಒಂದು ಎಸ್ ಎ ಟಿ ಎಸ್ನ ಸ್ಕೂಲ್ ಡ್ಯಾಶ್ಬೋರ್ಡ್ನಲ್ಲಿ ಕಾಣ್ತಿರ್ತಕ್ಕಂಥ ವಿದ್ಯಾರ್ಥಿಗಳ ಸಂಖ್ಯೆಗೂ ಆಮೇಲೆ M H R D UDISE plus ಡ್ಯಾಶ್ಬೋರ್ಡ್ನಲ್ಲಿ ಇರುವಂಥ ವಿದ್ಯಾರ್ಥಿಗಳ ಸಂಖ್ಯೆ ಎರಡು ಸೇಮ್ ಒಂದೇ ರೀತಿ ಇರಬೇಕು. ಆಮೇಲೆ ಎಲ್ಲ ಒಂದು ಸ್ಟೂಡೆಂಟ್ಸ್ನ ಪ್ರೊಫೈಲ್ಗಳನ್ನು ಅಪ್ಡೇಟ್ ಮಾಡಿರಬೇಕು. ಈಗ ನಾವು ಸ್ಟೂಡೆಂಟ್ ಮಾಡ್ಯೂಲನ್ನು ನಾವು COMPLETED ಅಂತ CERTIFY ಮಾಡಬೇಕಾದ್ರೆ ಎಡಗಡೆ ಕಾಣ್ತಕ್ಕಂಥ ಆಪ್ಷನ್ಸ್ಗಳಲ್ಲಿ ಸ್ಕೂಲ್ ಇನ್ಫಾರ್ಮೇಷನ್ ಅಂತ ಒಂದು ರೆಡ್ ಕಲರಲ್ಲಿ ನ್ಯೂ ಅಂತ ಏನು ಬ್ಲಿಂಕ್ ಆಗ್ತಾ ಇದೆ, ಈ ಒಂದು ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಸ್ಕೂಲ್ ಕಂಪ್ಲೀಷನ್ ಮಾಡಲ್ ಅಂತ ನಮ್ಮ ಸ್ಕೂಲ್ನ ಒಂದು ಯುಡೈಸ್ ಸಂಖ್ಯೆಯನ್ನು ನಾವು ಕಾಣ್ಬೋದಾಗಿದೆ. ಇಲ್ಲಿ ನಾಲ್ಕು ಒಂದು ಟೆಕ್ಸ್ಟ್ ಬಾಕ್ಸ್ಗಳಿವೆ. ಮೊದಲಿಗೆ ಟೋಟಲ್ ಸ್ಟೂಡೆಂಟ್ಸ್ ಅಂತ, ಅಂದರೆ ನಮ್ಮ ಶಾಲೆಯಲ್ಲಿ ಇರ್ತಕ್ಕಂಥ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಇಲ್ಲಿ ನಾವು ನೋಡ್ಬೋದಾಗಿದೆ. ಆಮೇಲೆ ಎರಡನೇ ಒಂದು ಟೆಕ್ಸ್ಟ್ ಬಾಕ್ಸ್ನಲ್ಲಿ ಕಂಪ್ಲೀಟೆಡ್ ಸ್ಟೂಡೆಂಟ್ಸ್ ಅಂತ ಇದ್ದಾರೆ. ಅಂದರೆ ಅಂದರೆ ಟೋಟಲ್ ಸ್ಟೂಡೆಂಟ್ಸ್ನಲ್ಲಿ ಎಷ್ಟು ವಿದ್ಯಾರ್ಥಿಗಳ ಸಂಖ್ಯೆ ಇದೆಯೋ ಕಂಪ್ಲೀಟೆಡ್ ಸ್ಟೂಡೆಂಟ್ಸ್ನಲ್ಲಿ ಕೂಡ ಅಷ್ಟೇ ವಿದ್ಯಾರ್ಥಿಗಳ ಸಂಖ್ಯೆ ಇರಬೇಕು. ಅಂದರೆ ಫಾರ್ ಎಕ್ಸಾಂಪಲ್ ಇಲ್ಲಿ ನೂರು ವಿದ್ಯಾರ್ಥಿಗಳಿದ್ದಾರೆ ಅಂತ ಅಂದ್ಕೊಳ್ಳೋಣ. ಟೋಟಲ್ ಸ್ಟೂಡೆಂಟ್ಸ್ನಲ್ಲಿ ಕಂಪ್ಲೀಟೆಡ್ ನೂರಾಗಿದ್ದರೆ ಮಾತ್ರ ಏನಾಗಿರುತ್ತದೆ, ನಾವು ಈ ಒಂದು CERTIFY COMPLETION ಅಂತ ಮಾಡಲಿಕ್ಕೆ ಆಪ್ಷನ್ ಎನೇಬಲ್ ಆಗಿರುತ್ತದೆ. ನೆಕ್ಸ್ಟ್ ಎರಡು ಟೆಕ್ಸ್ಟ್ ಬಾಕ್ಸ್ಗಳಿವೆ, ಅವು ಯಾವ ಅಂತ ಕೇಳಿದರೆ ಇನ್ ಪ್ರೋಗ್ರೆಸ್ ಮತ್ತು not started. ನೋಡಿ, ಎರಡು ಟೆಕ್ಸ್ಟ್ ಬಾಕ್ಸ್ನಲ್ಲಿ ಜೀರೋ ಇರಬೇಕು. ಯಾಕೆಂತಂದರೆ ಇಲ್ಲೇನಾದರೂ ಸ್ಟೂಡೆಂಟ್ಸ್ ನಂಬರ್ ತೋರಿಸಿದೆ ಅಂತ ಕೇಳಿದರೆ ಅದು ರೆಡ್ ಕಲರ್ನಲ್ಲಿ ತೋರಿಸಿದೆ. ಅದರ ಅರ್ಥ ನಾವೇನು ಈ ಒಂದು ಸ್ಟೂಡೆಂಟ್ಸ್ ಇಷ್ಟು ಏನು ಬಾಕಿ ಉಳ್ಕೊಂಡಿದ್ದಾರೆ ಈ ಒಂದು ಆ್ಯಕ್ಟಿವಿಟಿ, ಅಂದರೆ ಅವರ ಪ್ರೊಫೈಲ್ ಅಪ್ಡೇಟ್ ಮಾಡೋದಾಗಿರಬಹುದು ಅಥವಾ ಒಂದು ಅವರ ಆ್ಯಕ್ಟಿವಿಟಿ ಇನ್ನೂ ಉಳ್ಕೊಂಡಿದೆ ಅಂತ ಅರ್ಥ. ಆ ರೀತಿ ಇದ್ದಾಗ ಮಾತ್ರ ನಮಗೆ ಈ ಒಂದು CERTIFY ಮಾಡಲಿಕ್ಕೆ ಆಪ್ಷನ್ ಇರೋದಿಲ್ಲ, ಆಪ್ಷನ್ ಎನೇಬಲ್ ಇರೋದಿಲ್ಲ. ಈಗ ಕೆಳಗಡೆ ಸ್ಕ್ರಾಲ್ ಮಾಡ್ತಾ ಬರಬೇಕು. ನೋಟ್ ಅಂತ ಇದೆ. ನಾವು ಈ ಒಂದು CERTIFY ಮಾಡಲಿಕ್ಕೆ ಮುನ್ನ ಒಂದಿಷ್ಟು ಸೂಚನೆಗಳಿವೆ. ಈ ಒಂದು ಸೂಚನೆಗಳ ಬಗ್ಗೆ ನೋಡಬೇಕಾದ್ರೆ ನಾವು ಮೊದಲಿಗೆ ಎಲ್ಲ ಒಂದು ಸ್ಟೂಡೆಂಟ್ಸ್ಗಳ ಒಂದು ವರ್ಕನ್ನು, ಕೆಲಸವನ್ನು ಕಂಪ್ಲೀಟ್ ಮಾಡಿರಬೇಕು. ಆಗ ಮಾತ್ರ ನಾವು ಈಗ ಈ ಒಂದು CERTIFY ಮಾಡಲಿಕ್ಕೆ ಬರುತ್ತದೆ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಕಂಪ್ಲೀಷನ್ ಮಾಡಿದ ನಂತರವೂ ಕೂಡ ನಾವು ವಿದ್ಯಾರ್ಥಿಗಳ ಒಂದು ಡೇಟಾವನ್ನು ಅಪ್ಡೇಟ್ ಮಾಡಬಹುದಾಗಿದೆ ಅಂತ ಹೇಳ್ತಾ ಇದ್ದಾರೆ. ಮತ್ತು ಕಂಪ್ಲೀಷನ್ ಮಾಡಿದ ನಂತರ ನಾವೇನಾದರೂ ನಮ್ಮ ಶಾಲೆಗೆ ಮತ್ತೆ ಸ್ಟೂಡೆಂಟ್ಸ್ಗಳನ್ನು ಆ್ಯಡ್ ಮಾಡಿಕೊಂಡ್ರೆ, ಅಥವಾ ಬ್ಲಾಕ್ ಲೆವೆಲ್ದಿಂದ ನಮ್ಮ ಶಾಲೆಗೆ ಆ್ಯಡ್ ಮಾಡಿದರೆ, ಅಥವಾ ನಾವು ಯಾವುದಾದ್ರೂ ವಿದ್ಯಾರ್ಥಿ ಟಿ ಸಿಯನ್ನು ಇಂಪೋರ್ಟ್ ಮಾಡ್ಕೊಂಡ್ರೆ, ಅಥವಾ ಕ್ಲಾಸು ಸೆಕ್ಷನ್ನು ಇದನ್ನೇನಾದರೂ ಚೇಂಜ್ ಮಾಡಿದ್ರೆ, ಆಗ ನಮ್ಮ ಒಂದು CERTIFY ಮಾಡಿರುವಂಥದ್ದು ಇನ್ಕಂಪ್ಲೀಟ್ ಅಂತ ಆಗಿಬಿಡುತ್ತೆ. ಮತ್ತೆ ವಾಪಸ್ ನಾವು ಏನು ಮಾಡಬೇಕಾಗ್ತದೆ, ಸ್ಟೂಡೆಂಟ್ ಮಾಡ್ಯೂಲನ್ನು CERTIFY ಮಾಡಬೇಕಾಗ್ತದೆ. ಇಲ್ಲಿ ಎನ್ರಾಲ್ಮೆಂಟ್ ಸಮ್ರಿ ಅಂತ ಇದೆ. ಆಮೇಲೆ ಕೆಳಗಡೆ ಒಂದು ಗ್ರೀನ್ ಕಲರಲ್ಲಿ ಡೌನ್ಲೋಡ್ ಅಂತ ಒಂದು ಬಟನ್ ಬರ್ತದೆ. ಈ ಒಂದು ಡೌನ್ಲೋಡ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ಡೌನ್ಲೋಡ್ ಅಂತ ಕೇಳುತ್ತೆ. ಡೌನ್ಲೋಡ್ ಮೇಲೆ ಓಕೆ ಕೊಟ್ಟಾಗ ನಮ್ಮ ಒಂದು ಸ್ಕೂಲ್ ಎನ್ರೋಲ್ಮೆಂಟ್ ಕಾರ್ಡ್ ಓಪನ್ ಆಗ್ತದೆ. ಈ ಒಂದು ಕಾರ್ಡನ್ನು ನಾವು ಪೂರ್ತಿಯಾಗಿ ಚೆಕ್ ಮಾಡಿಕೊಳ್ಳಬೇಕು. ಕೆಳಗಡೆ ಒಂದು ಸ್ಕ್ವೇರ್ ಬಾಕ್ಸ್ ಇದೆ, ಅದನ್ನು ಎನೇಬಲ್ ಮಾಡಿಕೊಂಡಾಗ ಸಬ್ಮಿಟ್ ಬಟನ್ ಗ್ರೀನ್ ಬ್ಲೂ ಕಲರಲ್ಲಿ ಬರುತ್ತದೆ. ಇಲ್ಲಿ ನಾವು ಡಿಕ್ಲರೇಷನನ್ನು ಓದಿಕೊಂಡು ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ are you sure you want to complete data ಅಂತ ಕೇಳ್ತದೆ. ಈಗ ಕೊನೆಗೆ ಕಾಣುವಂಥ ಇದು ಬ್ಲೂ ಕಲರ್ನ ಓಕೆ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಈಗ thanks for submitting data, completion date and time ಅಂತ ಬರುತ್ತೆ. ಸೊ ಇದಿಷ್ಟು ಏನಪ್ಪ ಅಂತ ಕೇಳಿದರೆ ನಾವು ಸ್ಟೂಡೆಂಟ್ ಮಾಡ್ಯೂಲ್ನ ಒಂದು ಎಲ್ಲ ಸ್ಕೂಲ್ ಕಂಪ್ಲೀಷನ್ CERTIFY ಮಾಡೋದು ಹೇಗೆ ಅನ್ನೋದನ್ನು ನೋಡಿದೆವು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಉಪಯುಕ್ತ ಅನಿಸಿದರೆ ಶೇರ್ ಮಾಡಿ ಮತ್ತು ಈ ರೀತಿ ವಿಡಿಯೋಗಳಿಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಟಿಫಿಕೇಷನ್ಸಲ್ಲಿ ಆಲ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಾವು ಮಾಡೋ ವಿಡಿಯೋಗಳ ಅಪ್ಡೇಟ್ಸ್ ಪಡಿತಾ ಇರಿ. Thanks for watching. ಧನ್ಯವಾದಗಳು. ವಂದೇ ಮಾತರಂ.